ಕೃಷಿ ಮಾಡ್ಕೊಂಡು ಖುಷಿಯಾಗಿರೋದು ಅಂತ ಅಂದ್ರೆ ಅದು ನಮ್ಮ ರೈತರೊಬ್ರೆ. ಜೀವನಾನೇ ಟಯರ್ಡ್ ಆಗಿ ರಿಟೈರ್ಡ್ ಲೈಫ್ ನ ಅಗ್ರಿಕಲ್ಚರಲ್ ಸ್ಪೆಂಡ್ ಮಾಡಬೇಕು ಅಂತ ಯಾರ್ಯಾರು ಅನ್ಕೊಂಡಿದ್ರು, ಸೊ ಅವ್ರಿಗೋಸ್ಕರ ಈ property ತೋರಿಸ್ತಾ ಇದೀನಿ. ಸೊ ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಈ property ಲೊಕೇಟ್ ಆಗಿರೋದು channapatna ದಿಂದ ಜಸ್ಟ್ 11 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ 56 ಕಿಲೋಮೀಟರ್ಸ್ ಆಗುತ್ತೆ, ಎಕ್ಸ್ಪ್ರೆಸ್ ಹೈವೇ ಇಂದ 15 ಕಿಲೋಮೀಟರ್ಸ್. ಟೋಟಲ್ property ಬಂದು ಫುಲ್ಲಿ ಡೆವಲಪ್ಡ್ 3 ಎಕರೆ 26 ಕುಂಟೆ. ಇದು ಬಂದು ಜನರಲ್ property, ಯಾವುದೇ ರೀತಿ ಅಲಿಗೇಷನ್ಸ್ ಆಗಲಿ ಲಿಟಿಗೇಷನ್ಸ್ ಆಗಲಿ ಇರೋದಿಲ್ಲ. property ಡೈರೆಕ್ಷನ್ ಬಂದು ವೆಸ್ಟ್ ಸೈಡ್ ಫೇಸಿಂಗ್ ಬರುತ್ತೆ. ಈ property ನಲ್ಲಿ 1000ಕ್ಕೂ ಹೆಚ್ಚು ಮರ ಗಿಡಗಳಿದಾವೆ. ಯಾವ್ಯಾವ್ದು ಅಂತ ಹೇಳೋದಾದ್ರೆ 700 ಅಡಿಕೆ ಸಸಿ, 100 ತೆಂಗಿನ ಮರ, 100 ಮಹಾಗನಿ ಮರ ಹಾಗೂ ಒಂದಷ್ಟು ಪರಂಗಿ ಗಿಡಗಳು. ನೀರಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ 10 HP running borewell ಇದೆ. ಇದಕ್ಕೆ ಸಪರೇಟ್ TC ಮತ್ತೆ ಕನೆಕ್ಷನ್ಸ್ ಎಲ್ಲ ಸರ್ವಿಸ್ ಅನ್ನು ಕೊಟ್ಟಿದ್ದಾರೆ. property ನ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೇಫ್ಟಿ ವಿಚಾರ ಹೇಳೋದಾದ್ರೆ property ಸುತ್ತಲೂ ಕಲ್ಕಂಬ ಹಾಕಿ ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿಸಿದ್ದಾರೆ. property ಎಂಟ್ರೆನ್ಸ್ ಗೆ ನಿಮಗೆ ಒಂದು ಗೇಟ್ ಸಿಗುತ್ತೆ. ಸ್ಟೋರೇಜ್ ರೂಮ್ ಅಂತ property ಒಳಗಡೆ ಒಂದು ಟೆಂಪರವರಿ ಸ್ಟೋರ್ ರೂಮ್ ಇದೆ. ಫುಲ್ property ನಿಮಗೆ ಟಾಪ್ ಆಂಗಲ್ ಇಂದ ಸ್ಕ್ವೇರ್ ಟೈಪ್ ಅಲ್ಲಿ ಸಿಗುತ್ತೆ. property ಹೈಲೈಟ್ಸ್ ಹೇಳೋದಾದ್ರೆ ಫುಲ್ಲಿ ಡೆವಲಪ್ಡ್ property ಇದು. ಹೆಚ್ಚು ಕಮ್ಮಿ 1000 ಸಸಿಗಳಿದಾವೆ. property ಸುತ್ತ ಸೋಲಾರ್ ಫೆನ್ಸಿಂಗ್ ಆಗಿ ಗೇಟ್ ಇದೆ. ಒಂದು ಟೆಂಪರವರಿ ಸ್ಟೋರೇಜ್ ರೂಮ್ ಇದೆ. ಒಂದು ಫುಲ್ಲಿ ಸರ್ವಿಸ್ ಆಗಿರೋ 10 HP running borewell ಇದೆ. ಟೋಟಲಿ 4 RTC ಬರುತ್ತೆ. ಸೊ ಫೈನಲಿ ಈ property ಗೆ ಓನರ್ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು 74 lakhs per acre. ನಿಮ್ಗೆ ಏನಾದ್ರೂ ಈ property ಇಷ್ಟ ಆಗಿ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಪ್ರಾಪರ್ಟೀಸ್ ಬಗ್ಗೆ ವಿಡಿಯೋಸ್ ಬೇಕು ಅಂತಂದ್ರೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.